Three six nine cab cab your way every day, safe, reliable and on time. Online booking services available. ಬೇಸಿಗೆ ಅಂಗವಾಗಿ ಕಲ್ಯಾಣ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಬಿಸಿಲಿನ ತಾಪಮಾನ ನಲವತ್ತೊಂದು ಡಿಗ್ರಿಗಿಂತ ಹೆಚ್ಚಾಗುತ್ತಿದ್ದು, ಬಿಸಿಲಿನ ಝಳಕ್ಕೆ ಪ್ರಾಣಿ ಪಕ್ಷಿಗಳು ನೀರಿಗಾಗಿ ಪರದಾಡುವ ಸ್ಥಿತಿ ಎದುರಾಗಿದೆ. ಮನುಷ್ಯನ ಬುದ್ಧಿಶಕ್ತಿಯಿಂದ ಪ್ರಾಣಿ ಪಕ್ಷಿಗಳು ಉಳಿಯುವಂತಾಗಲಿ ಮತ್ತು ಮುಂದಿನ ಪೀಳಿಗೆಗೆ ಪಕ್ಷಿ ಸಂಕುಲ ಉಳಿಸಲು ಏಪ್ರಿಲ್ ಕೂಲ್ ಆಚರಿಸಲಾಗುತ್ತದೆ. ಇದಕ್ಕೆ ಜಿಲ್ಲೆಯ ಪರಿಸರ ಪ್ರೇಮಿಗಳು ಕೈಜೋಡಿಸಬೇಕು ಎಂದು ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತ ವನಸಿರಿ ಫೌಂಡೇಶನ್ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ ಮನವಿ ಮಾಡಿದರು.
ಆತು ಬಿಡ, ಭಾಳ ಇದೆ ಸರ್. ಇವು ಮಡಿಕೆ ಭಾಳ ಇದೆ. ಅದೊಂದು ಕಟ್ ಮಾಡಿ, ಕಟ್ ಮಾಡಿ.
ಈ ಗಾಣ ಕಟ್ಟು ಕಟ್ಟು.
ಏಪ್ರಿಲ್ ಫೂಲ್ ಬದಲು ಏಪ್ರಿಲ್ ಕೂಲ್ ಅಂತೇಳಿ ಈ ಒಂದು ಬೇಸಿಗೆ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಗುಟುಕು ನೀರು ಅಂತೇಳಿ ನಮ್ಮ ವನಶ್ರೀ ಫೌಂಡೇಶನ್ ವತಿಯಿಂದ ಸುಮಾರು ಏಳು ಎಂಟು ವರ್ಷದಿಂದ ಪ್ರತಿ ಏಪ್ರಿಲ್ ಒಂದು ಬಂತಂದರೆ ಏಪ್ರಿಲ್ ಕೂಲ್ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ. ಈ ವರ್ಷ ಕೂಡ ಏಪ್ರಿಲ್ ಒಂದರಿಂದ ಪ್ರಾರಂಭಗೊಂಡಿದೆ. ಈಗ ಸುಮಾರು ಇವು ಮಣ್ಣಿನ ಮಡಿಕೆಗಳನ್ನು ಐದು ಸಾವಿರ ಮಣ್ಣಿನ ಮಡಿಕೆ ಮಾಡಿ ನಮ್ಮ ಕಲ್ಯಾಣ ಕರ್ನಾಟಕದಂಥ ಎಂತ ಅತಿ ಹೆಚ್ಚು ಪ್ರೀತಿ ಇರುವಂಥ ಪರಿಸರದ ಮೇಲೆ ಮತ್ತು ಪ್ರಾಣಿ ಪಕ್ಷಿ ಮೇಲೆ ಯಾರು ಅತಿ ಹೆಚ್ಚು ಕಾಳಜಿ ಇರುತ್ತೆ ಅಂಥವರಿಗೆ ಈ ಮಡಿಕೆಗಳನ್ನು ಕಳಿಸಿ ಪ್ರಾಣಿ ಪಕ್ಷಿಗಳ ಜೀವ ಉಳಿಸುವ ಒಂದು ಕಾರ್ಯವನ್ನು ನಮ್ಮ ವನಶ್ರೀ ಫೌಂಡೇಶನ್ ವತಿಯಿಂದ ದಿನನಿತ್ಯ ಮಾಡ್ತಾ ಬರುತ್ತದೆ. ಈ ದಿನ ಕೂಡ ಪತ್ರಿಕಾ ಭವನದ ಆವರಣದಲ್ಲಿರುವಂತಹ ಎಲ್ಲ ಗಿಡಗಳಿಗೆ ಪರಿಸರದ ಒಂದು ಘೋಷಣೆಯ ಬೋರ್ಡುಗಳನ್ನು ಹಾಕಿ ಪಕ್ಷಿಗಳಿಗೆ ನೀರು ಉಣಿಸುವ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇದು ದಿನನಿತ್ಯ ಕೇವಲ ಬರೇ ಪ್ರಾಣಿ ಪಕ್ಷಿಗಳೇ ಅಲ್ಲ, ವನಶ್ರೀ ಫೌಂಡೇಶನ್ ಮುನ್ನೂರ ಅರವತ್ತೈದು ದಿನ ಕೂಡ ಪರಿಸರದ ರಕ್ಷಣೆಗೆ ಮತ್ತು ಗಿಡಮರಗಳ ಜಾಗೃತಿ ಕಾರ್ಯಕ್ರಮ ಮತ್ತು ಪ್ರಾಣಿ ಪಕ್ಷಿಗಳ ಒಂದು ಗುಟುಕು ನೀರು ಇಡುವ ಒಂದು ಕಾರ್ಯ ಮಾಡ್ತಾ ಇದೆ.
ನಿಮ್ಮ ಹೆಸರು?
ಅಮರೇಗೌಡ ಮಲ್ಲಾಪುರ್, ವನಶ್ರೀ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ.
ಈ ಸಂದರ್ಭದಲ್ಲಿ ಚನ್ನಪ್ಪ ಕೆ ಹೊಸಹಳ್ಳಿ, ಮುದುಕಪ್ಪ ಹೊಸಹಳ್ಳಿ ಕ್ಯಾಂಪ್ ಹಾಗೂ ಪತ್ರಿಕಾ ಮಾಧ್ಯಮದವರು ಇದ್ದರು.